ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ ಇದೇ ತಿಂಗಳ ಮೂವತ್ತನೇ ತಾರೀಕು ಬರ್ತಾ ಇರುವಂತಹದ್ದು. ವರ್ಷದಲ್ಲಿ ಬರುವಂತಹ ಇಪ್ಪತ್ತ್ನಾಲ್ಕು ಏಕಾದಶಿಗಳಲ್ಲಿ ಇದು ಅತ್ಯಂತ ಪವಿತ್ರವಾದಂತಹ ಮತ್ತು ಶ್ರೇಷ್ಠವಾದಂತಹ ಏಕಾದಶಿಯಾಗಿರುತ್ತೆ. ಯಾಕೆ ಇದನ್ನು ಅಷ್ಟು ನಾವು ಶ್ರೇಷ್ಠವಾದಂತಹ ಮತ್ತು ಪವಿತ್ರವಾದಂತಹ ಏಕಾದಶಿ ಅಂತ ಹೇಳಿ ಕರಿತೀವಿ ಅಂತಂದರೆ, ಈ ಏಕಾದಶಿಯ ದಿವಸ ವೈಕುಂಠದಲ್ಲಿ ಸ್ವರ್ಗದ ಬಾಗಿಲನ್ನು ತೆರೆದು ಆ ವೈಕುಂಠ ದ್ವಾರದ ಮೂಲಕ ಶ್ರೀಮನ್ ಮಹಾವಿಷ್ಣುವಿನ ದರ್ಶನವನ್ನು ಪಡೆಯೋದಕ್ಕೆ ದೇವಾನುದೇವತೆಗಳಿಗೆ ಅವಕಾಶ ಕಲ್ಪಿಸಲಾಗುತ್ತಂತೆ. ಹಾಗೆಯೇ ಕೂಡ ಭೂಲೋಕದಲ್ಲಿನೂ ಕೂಡ ಅವತ್ತಿನ ದಿವಸ ಅಂದರೆ ವೈಕುಂಠ ಏಕಾದಶಿಯ ದಿವಸ ಶ್ರೀಮನ್ ಮಹಾವಿಷ್ಣುವಿನ ದೇವಸ್ಥಾನದ ಮುಖ್ಯದ್ವಾರದ ಮೂಲಕ ಹೋಗಿ ಯಾರೆಲ್ಲ ವಿಷ್ಣುವಿನ ದರ್ಶನವನ್ನು ಮಾಡ್ತಾರೋ ಅವರಿಗೆ ಸಕಲ ಜನ್ಮಗಳ ಪಾಪಕರ್ಮಗಳಿಂದ ಮಹಾವಿಷ್ಣು ಮುಕ್ತಿಯನ್ನು ಕೊಟ್ಟು ಅವರನ್ನು ಸಲಹುತ್ತಾನೆ ಅನ್ನುವಂತಹ ಪ್ರತೀತಿ ಇದೆ. ಅದು ಕೇವಲ ಪ್ರತೀತಿ ಅಷ್ಟೇ ಅಲ್ಲ, ಸತ್ಯನೂ ಕೂಡ ಹೌದು. ಯಾವ ಏಕಾದಶಿಗಳನ್ನು ನೀವು ಆಚರಿಸದೇ ಇದ್ದರೂ ಕೂಡ ವೈಕುಂಠ ಏಕಾದಶಿಯನ್ನು ಖಂಡಿತವಾಗಿ ಆಚರಣೆ ಮಾಡಲೇಬೇಕು. ಅಂದಿನ ದಿವಸ ಯಾವುದೇ ಕಾರಣಕ್ಕೂ ಅನ್ನ ಸೇವನೆ ಮಾಡೋದೇ ಆಗಲಿ, ದ್ವಿದಳ ಧಾನ್ಯಗಳನ್ನು ಬಳಸೋದೇ ಆಗಲಿ ಮಾಡಲಿಕ್ಕೆ ಹೋಗಬೇಡಿ. ಅವತ್ತಿನ ದಿವಸ ನಿಮಗೆ ಏನೇ ಕಷ್ಟ ಆದರೂ ಅಟ್ಲೀಸ್ಟ್ ಏಕಾದಶಿಯ ದಿವಸ ಪೂರ್ತಿ ನಾವು ಮಾಡಲಿಕ್ಕಾಗಲ್ಲ ಅಂದ್ರೂ ಸಂಜೆವರೆಗೂ ಆದ್ರೂ ಕೂಡ ರಾಯರ ಭಕ್ತರೆಲ್ಲರೂ ಕೂಡ ಉಪವಾಸವನ್ನು ಮಾಡುವಂತಹದ್ದನ್ನು ಮಾಡಿ. ವೈಕುಂಠ ಏಕಾದಶಿಯಲ್ಲಿ ನಾವು ಮೂರು ದಿವಸಗಳ ಕಾಲ ರಾಯರ ವಿಶೇಷ ಸೇವೆಯನ್ನು ಮಾಡುವಂತಹದ್ದಿದೆ. ಆ ವಿಡಿಯೋ ಕೂಡ ಹಾಕ್ತೀನಿ. ಮತ್ತು ಶ್ರೀಮನ್ ಮಹಾವಿಷ್ಣುವಿನ ಸೇವೆ ಯಾವ ರೀತಿ ಸರಿಯಾಗಿ ಮಾಡುವಂತಹದ್ದು, ಏನೇನೆಲ್ಲ ಸೇವೆಗಳನ್ನ ನೀವು ಅವತ್ತಿನ ದಿವಸ ಮಾಡ್ಬೋದು ಅನ್ನುವಂತಹದ್ದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದರಂತೆ ಸೇವೆ ಮಾಡಿ ಬಹಳ ಶ್ರೇಷ್ಠವಾದಂತಹ ಫಲಗಳಿರುತ್ತೆ. ಜೊತೆಯಲ್ಲಿ ವಿಶೇಷವಾಗಿ ಯಾರೆಲ್ಲ ನೋಡಿ ಅವತ್ತಿನ ದಿವಸ ಅಂದರೆ ವೈಕುಂಠ ಏಕಾದಶಿಯ ದಿವಸ ನಿಮ್ಗೆ ಯಾರಿಗೆಲ್ಲ ಮನೆ ದೇವರು ವೆಂಕಟೇಶ್ವರ ಸ್ವಾಮಿನೋ ಇಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿನೋ ಅಥವಾ ವಿಷ್ಣುವಿನ ಅವತಾರಗಳೇನಾದರೂ ನಿಮ್ಮ ಮನೆ ದೇವರಾಗಿದ್ದರೆ ವೈಕುಂಠ ಏಕಾದಶಿಯ ದಿವಸ ತಪ್ಪದೇ ನೀವು ಮನೆಯಲ್ಲಿ ವಾರವನ್ನು ಆಚರಣೆ ಮಾಡಬೇಕಾಗತ್ತೆ. ಹಿಂದೆಯಿಂದ ನಡೆಸ್ಕೊಂಡು ಬಂದಿದ್ದೀರೋ ನಡೆಸ್ಕೊಂಡು ಬಂದಿಲ್ವೋ ಅದೆಲ್ಲ ಮುಖ್ಯ ಆಗೋದಿಲ್ಲ. ವೈಕುಂಠ ಏಕಾದಶಿ ಅಂದರೆ ಕೆಲವೊಂದು ಏಕಾದಶಿ ವಿಶೇಷವಾದಂತಹ ಏಕಾದಶಿಯ ದಿವಸಗಳಲ್ಲಿ ನಿಮ್ಮ ಮನೆ ದೇವರೇನಾದರೂ ವಿಷ್ಣುವಿನ ಸ್ವರೂಪವಾಗಿದ್ದರೆ ಅವತ್ತಿನ ದಿವಸ ವಾರವನ್ನು ನೀವು ಮಾಡುವಂತಹದ್ದು ಬಹಳ ಒಳ್ಳೆಯದು. ಮಾಡಲಿಲ್ಲ ಅಂದರೂ ಕೂಡ ಅದಕ್ಕೆ ಒಂದು ವ್ಯತಿರಿಕ್ತ ಪರಿಣಾಮಗಳಿರುತ್ತೆ, ಅದು ನಮಗೆ ತಿಳಿದಿರಲ್ಲ ನಾವಿಷ್ಟು ದಿವಸ ಈ ತಪ್ಪನ್ನು ಮಾಡಿದ್ವಿ ಅಂತಂದು. ವಿಶೇಷವಾಗಿ ಯಾರೆಲ್ಲ ರಾಯರ ಸೇವೆಯನ್ನು ಮಾಡ್ತೀರಾ ತಪ್ಪದೆ ಎಲ್ಲರೂ ಕೂಡ ಏಕಾದಶಿಯ ಮೂರು ದಿವಸಗಳ ಸೇವೆಯನ್ನು ತಪ್ಪದೆ ಮನೆಯಲ್ಲಿ ರಾಯರಿಗೂ ಮತ್ತು ವಿಷ್ಣುವಿಗೂ ಕೂಡ ನೆರವೇರಿಸಬೇಕಾಗತ್ತೆ. ಆ ಮೂರು ದಿವಸಗಳ ಕಾಲ ಅಂದರೆ ವೈಕುಂಠ ಏಕಾದಶಿ, ಅದರ ಹಿಂದಿನ ದಿವಸ ದಶಮಿ ಮತ್ತು ದ್ವಾದಶಿ, ಮೂರೂ ದಿವಸಗಳ ಕಾಲ ಮನೆಯಲ್ಲಿ ಯಾರೂ ಕೂಡ ನಾನ್ ವೆಜ್ಜನ್ನು ಮಾಡುವಂತಹದ್ದೇ ಆಗಲಿ ಹೊರಗಡೆ ತಿನ್ನುವಂತಹದ್ದಾಗಲಿ ಮಾಡಬೇಡಿ. ವಿಶೇಷವಾಗಿ ಇನ್ನೊಂದೇನು ಅಂತಂದರೆ ಈ ವೈಕುಂಠ ಏಕಾದಶಿ ಏನು ಬರ್ತಾ ಇದೆಯಲ್ಲ, ಹನ್ನೆರಡು ವರ್ಷಗಳಿಂದ ಇಲ್ಲದೇ ಇರುವಂತಹ, ಅಂದರೆ ಅಷ್ಟು ಹನ್ನೆರಡು ವರ್ಷಗಳಿಂದ ಬಾರದಲ್ಲೇ ಇರುವಂತಹ ಶುಭ ಮುಹೂರ್ತದಲ್ಲಿ ಮತ್ತು ಶುಭ ಫಲದಲ್ಲಿ ಈ ಏಕಾದಶಿ ಬಂದಿರುವಂತಹದ್ದು. ಹೀಗಾಗಿ ಯಾರೂ ಕೂಡ ತಪ್ಪಿಸ್ದಲೇ ಸೇವೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ನೊಂದು ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನನ್ನ ಚಾನಲ್ಗೆ ನಿನ್ನೆ ಕಂಪ್ಲೀಟ್ ಆಗಿದೆ. ಯಾರೆಲ್ಲ ಇಷ್ಟು ದಿವಸ ಪ್ರೀತಿಯಿಂದ ನನ್ನ ವಿಡಿಯೋಸನ್ನು ನೋಡಿದ್ದೀರಾ, ನನಗೆ ಸಪೋರ್ಟ್ ಮಾಡಿದ್ದೀರಾ, ಜೊತೆಯಲ್ಲಿ ರಾಯರ ಸೇವೆಯನ್ನು ಕೂಡ ಮಾಡಿಕೊಂಡು ಹೋಗಿದ್ದೀರಾ ಮನೆಯಲ್ಲಿ, ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದೆ ರಾಯರಿಗೆ ಸಂಬಂಧಿಸಿದಂತೆ ಏನಿದೆಯೋ ಆ ವಿಚಾರಗಳನ್ನು, ಆ ಪೂಜೆಗಳನ್ನು ಮಾತ್ರ ತಿಳಿಸುವಂತಹದ್ದು ಈ ಚಾನಲ್ನಲ್ಲಿ, ಇಲ್ಲದೇ ಇರುವಂತಹದ್ದನ್ನು ಯಾವುದನ್ನು ಕೂಡ ತಿಳಿಸೋದಿಲ್ಲ. ಜೊತೆಯಲ್ಲಿ ನೋಡಿ, ಈ ಸೇವೆಗಳೆಲ್ಲವೂ ಕೂಡ ರಾಯರಿಂದಾನೇ ನನಗೆ ಒಂದಷ್ಟು ಸೂಚನೆಗಳ ಮೂಲಕ ಸಿಗುವಂತಹದ್ದು. ನಾನು ನಿಮಗೇನು ಸೇವೆಗಳನ್ನು ಹೇಳ್ಕೊಡ್ತೀನಲ್ಲ, ವಿಶೇಷವಾದಂತಹ ಮೂರು ದಿನದ ಸೇವೆ ಇರಬಹುದು, ರಾಯರ ಪೂಜೆ ಪುನಸ್ಕಾರ, ಗುರುವಾರದ ಸೇವೆಗಳೆಲ್ಲವೂ ಕೂಡ ರಾಯರ ಒಂದು ಅಶರೀರ ವಾಣಿಯಂತೆ ಅಥವಾ ಅವರ ಸ್ವಪ್ನ ಸೂಚನೆಯಂತೆ ನಿಮಗೆ ನಾನು ಹೇಳ್ಕೊಡುವಂತಹದ್ದು. ಎಷ್ಟೋ ಜನ ಒಳಿತನ್ನು ಕಂಡಿದ್ದೀರ, ಮಾಡ್ತಾ ಹೋಗಿ, ಖಂಡಿತ ನಿಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಚಾನಲ್ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ಪೂಜೆ ಮಾಡಿ. ಎಲ್ರಿಗೂ ಕೂಡ ರಾಯರು ಒಳ್ಳೆ ಅನುಗ್ರಹವನ್ನು ಖಂಡಿತ ಮಾಡ್ತಾರೆ. ಮುಂದೆ ನನಗೆ ತಿಳಿಸ್ತೀರಾ ನೀವೇನೇ. ಎಲ್ಲರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ ಎಲ್ರಿಗೂ.